ಯಾವ್ದಲ್ಲ ಹೌದು ಹೌದು.
ಹ್ಮ್. ಇದು ಇದಕ್ಕೆ ಮತ್ತೊಂದು ಉದಾಹರಣೆ ಕೊಡ್ರಿ, ಮತ್ ಚಂದ ಇರ್ತದ.
ಇದ್ರಂತಾಗ ಈಗ ಅವ್ರನ್ನ ಕರಿತೀರಿ, ಮೆಂಬರ ನಮಗೆ ಚಾ ಕುಡಿಸ್ಬಾರೋ ಅಂತ ಕರಿತೀರಿ ನೀವು.
ಹ್ಮ್. ಹ್ಮ್. ಹ್ಮ್.
ಚಾ ಕುಡಿಸ್ಬಾ ಅಂತೀಯಲ್ಲ, ನಿನ್ನ ಕೈ ಇಲ್ಲನ?
ಹ್ಮ್ ಐತಿ.
ಮತ್ತೆ ಆತನ ಯಾಕೆ ಚಾ ಕುಡ್ಸಂದದಿ?
ಹಾ, ಅದ ನೋಡ್ರಿ, ಚಾ ಕುಡಿಸ್ಬಾ ಅಂತ ಕರೆದಿದ್ದು ಅವ್ರನ್ನ.
ಆ ಹಾ,
ಆದ್ರ ವಾಸ್ತವ ಏನಪ್ಪಾ ಅಂದ್ರ ಕೈಲಿ ಕುಡಿಯೋದ್ ನಾವ.
ನಾವ ಅಲ್ಲ, ಕುಡಿಸ್ಬಾ ಅಂತೀಯಲ್ಲ, ನಿನ್ನ ಕೈ ಇಲ್ಲನ ಕರಿಬೇಕಾದ್ರ?
ಹ್ಮ್.
ನಿನ್ನ ಕೈ ಇಲ್ಲಂದ್ರೆ ಕರಿ.
ಹ್ಮ್. ಎಲ್ಲಿಂದ ಎಲ್ಲಿಗೆ ಐತ್ ನೋಡಪ್ಪ ಇದ.
ಆ ಕೈ ಇಲ್ಲಂದ್ರೆ ಕರಿ, ಕೈ ಕೈ ಇದ್ರೆ ನನ್ ಕುಡಿಸ್ಬಾ ಅಂತೀಯಲ್ಲ, ಎಷ್ಟು ತಪ್ಪು.
ಹ್ಮ್. ಅಂದ್ರ ಅದರ ಅರ್ಥ ಇಂಡೈರೆಕ್ಟ್ ರೊಕ್ಕ ಕೊಡ್ಬಾ ಅಂದಂಗ ಅದು.
ಹಂಗಲ್ರಿ ಅದು.
ಹ್ಮ್.
ಅದಕ್ಕೆ ಉತ್ತರ ಪದ್ಯ ಹೇಳಿದ್ದ, ಯಾವ್ದು ಹೌದು ಅದಲ್ಲ, ಯಾವ್ದಲ್ಲ ಅದು ಹೌದು.
ಅದಲ್ಲ. ಹ್ಮ್.
ನಾನು
ವಾವ್, ಎಂತ ಶರಣರ ಮಾತು ಹೇಳಿದ್ರಿ ಅಜ್ಜರ.
ಅದಕ್ಕೆ ಶಿವ ಶರಣರ, ಅದಕ್ಕೆ ಶಿವನಕ್ಕಂತೂ ಶಿವ ಶರಣರ ಸಂಘವೇ ಅಧಿಕ ಅಂದಾರ. ಶಿವ ದೊಡ್ಡವನಲ್ಲ,
ಹ್ಮ್.
ಏನ್
ಶಿವನಿಗಿಂತ ಶಿವಶರಣರು ದೊಡ್ಡವರು.
ಶಿವ ಶರಣರ ದೊಡ್ಡರ.
ಹ್ಮ್.
ಈಗಂತಾರೆ, ಈಗ ಅಕಸ್ಮಾತ್ಗೆ ಅದು ಬೈಕ್ ಅಂತ ಓಡುತ್ತೋ ಅಂತಾರ, ಓಡುತ್ತಾನೆ ಅದು ಬೈಕ್?
ಹ್ಮ್. ಇಲ್ಲ,
ನೀನಲ್ಲಿ ಓಡಿಸಿರೋದು ಬಿಡು.
ಓಡುತ್ತ ನಿಜವಲ್ಲ.
ಹಾ, ಅದಕ್ಕೆ ನಿನ್ನ ಬಿಟ್ಟು ದೇವರಿಲ್ಲ, ಮಣ್ಣು ಬಿಟ್ಟು ಮಡಿಕಿಲ್ಲ ಅಂತ. ಈಗ ಅದು ಓಡ್ತಾರೆ, ಬೈಕ್ ಭಾರಿ ಓಡುತ್ತಪ್ಪ ಅಂತಾರೆ, ಓಡ್ತಾನೆ ಅದು?
ಇಲ್ಲ,
ನೀನಲ್ಲಿ ಅದು ನಡೆಸಿದ್ರೆ ಹೋಗು.
ನಾವಾಗ ನಡೆಸೋದು. ಹ್ಮ್.
ಇದಕ್ಕೆ ಉತ್ತಿರಪ್ಪ ಅಂತ ಹೇಳಿದ್ದು.
ಭಾರಿ ಹೇಳ್ಯಾರ ಅಜ್ಜರ.
ಹಾ, ಅದಕ್ಕೆ ಶರಣರಂತಂದ್ರ ಶಿವ ಶರಣರ ಸಂಘವೇ ದೊಡ್ಡದ್ದು.
ಒಳ್ಳೊಳ್ಳೆ. ಹ್ಮ್.
ಯಾಕಂದಾರಪ್ಪ ಅಂತಂದ್ರೆ, ಸುಟ್ಟ ಗಡಿಗೆಯಲ್ಲಿ ನೀರು ದಿಟವಾಗಿ ನಿಲ್ಲುವುದಲ್ಲದೆ ಹಸೆಗಡಿಗೆಯಲ್ಲಿ ನೀರು ದಿಟವಾಗಿ ನಿಲ್ಲುವುದೇ ಅದೇನು ಕಾರಣ ಅಂದರೆ, ಗುರುಪುತ್ರ ಆಗ್ಲಾರ್ದನ ಜ್ಞಾನ ಎಂತ ಜ್ಞಾನಿ ಆಗಿದ್ರೆ ಅವನ ಜ್ಞಾನ ನಿಷ್ಫಲ ನಿಷ್ಫಲ ಅಂತ ಶ್ರುತಿ ನೋಡ್ರಿ ಹೆಂಗೆ ಐತಿ.
ರೋಮಾಂಚನ ಅನ್ಸ್ತೈತ್ರಿ ಅಜ್ಜರ ಇವ್ರ ಮಾತು ಕೇಳಿದ್ರೆ.
ಇದು ಒಂದ್ ಬುಕ್ ಐತೇನೆ ಯಾವ್ದ್ರದ್ದು?
ಐತಿ ಕೊಳ್ಳೆ, ನಿನಗ ಕೊಡ್ತೀನಿ, ನಿನಗ ಕೊಡ್ತೀನಿ, ನಿನಗ.
ಒಂದು ನೋಟ್ ಬುಕ್ ಕೊಡಲ್ಲ ಹಂಗ. ಅದನ್ನ ಹಂಗ ಒಂದ್ ಸ್ವಲ್ಪ ಈಗ ಸಮಯ ಬಂತು, ಯಾವ್ದೋ ಬುಕ್ ದೊಡ್ಡ ಕೊಡ್ರ, ದೊಡ್ಡದು ದೊಡ್ಡ ಕೊಡ್ರಿ ಹಂಗ.
ಇಲ್ಲ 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 ಇಲ್ಲ, ಕೊಡ್ತೀನಿ ಕೊಡ್ತೀನಿ.
ಅದನ್ನೇನಿಲ್ಲ ಹಂಗ ಕೊಡ್ರಿ. ಇಂತರಿ ಅವ್ನು ಸಾಕು, ಅಷ್ಟೇ ಅಷ್ಟೇ ಸಾಕು, ಅದನ್ನ ಅಷ್ಟೇ.
ಹಾ ಅಪ್ಪಿ, ಈ ಕಡೆ ಹಿಡ್ಕ, ನೀಟಾಗಿಡ.
ಇದು ಇಷ್ಟ ಐತಲ್ರಿ ಇಲ್ಲಿ.
ತಡಿ. ಪ್ರಿಯ ವೀಕ್ಷಕ ಬಂಧುಗಳೇ, ಅಜ್ಜರು ಆಧ್ಯಾತ್ಮದ ಒಲವನ್ನ ಹೊಂದಿದ್ದಾರೆ, ಆಧ್ಯಾತ್ಮದ ವಿಚಾರವನ್ನ ಹೊಂದಿದ್ದಾರೆ. ಯಾಕೆ ನಮ್ಮ ಗುರೂಜಿ ಅವರ ಪುಸ್ತಕವನ್ನ ಅವರಿಗೆ ಪ್ರೇರಣೆ ಆಗಿ ಮತ್ತು ಅವರಿಗೆ ನೆನಪಿನ ಒಂದು ಕಾಣಿಕೆಯಾಗಿ ನಾನು ಅವ್ರಿಗೆ ಕೊಡಬಾರ್ದಂತ ಅನಿಸ್ತು. ಕೊಡೋಣ, ಅವರು ಬಹುಶಃ ಆ, ಈ ಪುಸ್ತಕವನ್ನ ಆ, ಓದಿದ್ರೆ ಇನ್ನಷ್ಟು ಅವರಿಗೆ ಆ, ಪ್ರೇರಣೆ ಸಿಗುತ್ತೆ ಅಂತ ಭಾವಿಸ್ತಾ ಆ ಅಜ್ಜವ್ರಿಗೆ ಒಂದು ನಮ್ಮ ಕಡೆಯಿಂದ Life Book Kannada YouTube channel ಕಡೆಯಿಂದ ಒಂದು ಪ್ರೀತಿಯ ಕಾಣಿಕೆ. ಇದು ಮಧ್ಯದಲ್ಲಿ ನಾನು ಕೊನೆಗೆ ಕೊಡ್ಬೇಕಂತ ಅನ್ಕೊಂಡೆ, ಅವ್ರ ಅಜ್ಜರು ಅವ್ರ ಬಾಯಿಯೊಳಗೆ ಬಂತು ಪುಸ್ತಕ ಅಂತೇಳಿ ಅವ್ರ ಪುಸ್ತಕವನ್ನ ಕೊಟ್ಟು ಹೋಗೋಣ. ರೊಕ್ಕ ಕೊಟ್ಟು ಹೋದ್ರ ಅದು ಕ್ಷಣಿಕದಲ್ಲಿ ಹಾಳಾಗೋಗುತ್ತೆ, ಪುಸ್ತಕ ಕೊಟ್ರ ಅದು ಜೀವನ ಪೂರ್ತಿ ಶಾಶ್ವತವಾಗಿರುತ್ತೆ ಅಂತ ಹೇಳ್ತಾ ಅಜ್ಜರ ಇದು ನಮ್ಮ ಪ್ರೀತಿಯ ಕಾಣಿಕೆ, ಸ್ವೀಕಾರ ಮಾಡ್ರಿ.
ಆಯ್ತು ಆಯ್ತು.
ಹ್ಞೂ ಹಾಂ, ಇದೇನು ಇದು ಒಂದು ಗ್ರಂಥ, ಬುಕ್ ಆಗಲಿ ಯಾವುದಾಗಲಿ, ಏನು ಇದು ಶ್ರೇಷ್ಠ ಅಥವಾ ನೀನು ಶ್ರೇಷ್ಠ?
ನಿಮ್ಮ ಮಾತನ್ನ ಮುಂದುವರ್ಸ್ರಿ. ಹ್ಮ್ ಹ್ಮ್ ಹ್ಞೂನಪ್ಪ. ಅಜ್ಜರ ಬುಕ್ಕದನ ಶ್ರೇಷ್ಠ.
ಆ ಏ ನಾ ಕೇಳಿದ ಪ್ರಶ್ನೆಗೆ ಉತ್ತರ ಅಷ್ಟೆ.
ಹೆಂಗಪ್ಪ ಅಂತಂದ್ರ ಹ್ಮ್ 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 ಹ್ಮ್
ಏನು ಇದು ಶ್ರೇಷ್ಠ ನೀನು ಶ್ರೇಷ್ಠ?
ಆಕ್ಚುಲಿ ಮನುಷ್ಯನೇ ಶ್ರೇಷ್ಠ. ಯಾಕಂದ್ರ ಬುಕ್ಕ ತಯಾರು ಮಾಡಿದ ಮನುಷ್ಯನೇ ಅಲ್ವಾ?
ಹಾ, ಅದಕ್ಕೆ ಈ ಬುಕ್ಕನ ಶ್ರೇಷ್ಠ ಅಲ್ಲ, ನೀನು ಶ್ರೇಷ್ಠ.
ಹ್ಮ್ ಹ್ಮ್ ಹ್ಮ್
ಅವಾಗ ಜ್ಞಾನಿಗಳು ಏನ್ ಮಾಡ್ಯಾರ ನಿಮ್ಮಂತರು, ಆ ಮಸ್ತಕದಂದು ಪುಸ್ತಕದಾಗ ಇಟ್ಟೋಗ್ಯಾರ.
ಹ್ಮ್ ಹಾ, ನೆನಪುಳಿಯುತ್ತೆ ಅಂತ.
ಪುಸ್ತಕದ ಮಸ್ತಕದಂದು ಪುಸ್ತಕಕ್ಕೆ ಇಟ್ಟಾರ, ನೀವು ಪುಸ್ತಕದಂದು ಮಸ್ತಕಕ್ಕೆ ಇಟ್ಕೊಳ್ರಪ್ಪ ಅಂತ ಹೇಳ್ಯಾರ ಜ್ಞಾನಿಗಳು.
ಹ್ಮ್
ಹೌದ್ರ? ಇದು ಇದು ಶ್ರೇಷ್ಠ ಅಲ್ಲ. ಇದು ಬಿದ್ರೆ ಹಿಂಗೆ ಹಾಕಿದಪ್ಪ ಅಂದ್ರೆ ಎಲ್ಲಾರ ಅದು ನೀರು ಹಾಕಿದ್ರೆ ಕೊಳ ಹೋಗುತ್ತೆ.
ಕೊಳತು ಹೋಗ್ಬಿಡತ್ತ. ಹ್ಮ್
ಇದನ್ನ ಹೃದಯಕ್ಕೆ ಹಾಕಿದ್ರೆ
ಶಾಶ್ವತವಾಗಿರುತ್ತ.
ಆ ಉದ್ದೇಶಕ್ಕೆ ನಿನ್ನ ಬಿಟ್ಟು ದೇವರೆಲ್ಲ ಮಣ್ಣು ಬಿಟ್ಟು ಬಡಿಕಿದ್ದಲ್ಲ, ಇದೇ ಶ್ರೇಷ್ಠ ಅಲ್ಲ. ಎಲ್ಲ ಈಗ ತಿಳಿಲಾರ್ದಾರ ಏನಂತಾರ,
ತೋರಿ ತಗೊಂಡೋಗ್ರಿ ಅಪ್ಪೇ, ಹಿಡ್ಕರಪ್ಪ.
ತಿಳಿಲಾರ್ದಾರ ಏನಂತಾರೆ, ತಿಳಿಲಾರ್ದಾರ ಅಂತಾರೆ, ಏ ಬುಕ್ಕನ ಶ್ರೇಷ್ಠ ಅಂತಾರೆ. ಬುಕ್ಕ ಶ್ರೇಷ್ಠ, ಬುಕ್ಕ ಶ್ರೇಷ್ಠ ಅಲ್ಲ, ನೀನು ಶ್ರೇಷ್ಠ.
ಹ್ಮ್ ಅಜ್ಜಾರ್ ಈ ಕಡೆ ಬರ್ರಿ ಇತ್ತ. ಅದು ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಅದೇನಾಗಲ್ಲ, ಅದು ಅದ್ರಾಗ ಇರೋದು ನಮ್ಮ ಬಳೆ.
ಏನ್ರಿ
ಹ್ಮ್ ಹ್ಮ್
ನೀವು ಶ್ರೇಷ್ಠ. ಯಾಕಂದ್ರೆ ನಿನ್ನ ಬಿಟ್ಟು ದೇವರೆಲ್ಲ ಮಣ್ಣು ಬಿಟ್ಟು ಮಡಿಕಿಲ್ಲ. ನೀನಲ್ಲಿ ದೇವ್ರಂದ್ರೆ ದೇವ್ರ ಆಕತ್ತೆ. ಆ ಏ ಅದು ಕೊಲ್ಲಪ್ಪ ಅಂತಂದ್ರೆ ಕಲ್ಲ.
ಫೋನ್ ಬಂತು ನೋಡಪ್ಪ, ಫೋನ್ ರಿಸೀವ್ ಮಾಡು.